ಕನಸಿನಲ್ಲಿ ಲಕ್ಷ್ಮೀ ದೇವಿ ಬರುವುದರಿಂದ ನೀಡುವ ಸೂಚನೆಗಳು. ಕನಸಿನಲ್ಲಿ ಲಕ್ಷ್ಮೀ ದೇವಿ ಬರುವುದರಿಂದ ಇದು ಬಹುಮಾನವಾಗಿರುವ ಅಥವಾ ಪವಿತ್ರವಾದ ಸೂಚನೆಯಾಗಿ ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದ ದೃಷ್ಟಿಯಿಂದ ಲಕ್ಷ್ಮೀದೇವಿ ಶ್ರೀಮಂತಿಕೆ, ಧನ, ಐಶ್ವರ್ಯ ಮತ್ತು ಸಂತೋಷದ ದೇವತೆಯಾಗಿದ್ದಾರೆ. ಕನಸಿನಲ್ಲಿ ಅವರ ದರ್ಶನವಾಗುವುದು ಕೆಲವು ಮಹತ್ವಪೂರ್ಣ ಸೂಚನೆಗಳನ್ನು ನೀಡುವುದಕ್ಕಾಗಿ. 1. ಶುಭ ಸೂಚನೆಗಳು. ಕನಸಿನಲ್ಲಿ ಲಕ್ಷ್ಮೀದೇವಿಯನ್ನು ನೋಡುವುದು ಬಹುಶಃ ನಿಮ್ಮ ಜೀವನದಲ್ಲಿ ಶುಭ ಫಲಗಳ ಪ್ರಾರಂಭವಾಗಲಿಕ್ಕೆ ಎಂಬುದು ಸೂಚನೆಯಾಗಬಹುದು, ಅಥವಾ ಧನಲಾಭ, ವ್ಯವಹಾರದಲ್ಲಿ ಯಶಸ್ಸು ಸಿಗಬಹುದು. 2. ಆಧ್ಯಾತ್ಮದ ಪ್ರಗತಿ. ದೇವಿಯ ದರ್ಶನವು ಆತ್ಮಶುದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಂಕೇತವಾಗಿರಬಹುದು ಹಾಗೂ ನೀವು ಸತ್ಯದ ಮಾರ್ಗದಲ್ಲಿ ಇದ್ದೀರಿ ಎಂಬುದರ ದೃಢೀಕರಣ. 3. ಆಶೀರ್ವಾದ ಮತ್ತು ರಕ್ಷಣೆ. ಲಕ್ಷ್ಮೀದೇವಿಯ ಕನಸು ಬರುವುದು ಅವರು ನಿಮ್ಮ ಮೇಲೆ ಕರುಣೆ ಹಾಗೂ ಆಶೀರ್ವಾದ ನೀಡಿದ್ದಾರೆ ಎಂಬುದು, ಅಥವಾ ಬಾಳಿನಲ್ಲಿ ಬಂದಿರುವ ಅಡೆತಡೆಗಳು ನಿವಾರಣೆಯಾಗಬಹುದು ಎಂಬುದನ್ನು ನೀಡುತ್ತದೆ. 4. ಒಂದು ಎಚ್ಚರಿಕೆ ಅಥವಾ ಸೂಚನೆ. ಕೆಲವೊಮ್ಮೆ ಇದು ನಿಮ್ಮ ಹಣದ ವ್ಯವಹಾರಗಳಲ್ಲಿ ಜಾಗರೂಕತೆಯಿಂದ ಇರಿ ಎಂಬ ಸೂಚನೆಯೂ ಆಗಿರಬಹುದು, ಅಥವಾ ದೇವಿಯ ಕನಸು ಬರುವುದು ಭಕ್ತಿಯುತ ಮತ್ತಷ್ಟು ಮನಸ್ಸು ತಿರುಗಿಸಿಕೊಳ್ಳಬೇಕೆಂಬ ಸೂಚನೆಯಾಗಿರಬಹುದು ಎಂದು ಈ ಕನಸು ನೀಡುತ್ತದೆ. ನಿಮಗೆ ಯಾವ ರೀತಿ ಕನಸು ಬಿದ್ದಿರುತ್ತೆಯೋ ಅದರ ಮೇಲೆ ಅರ್ಥಗಳನ್ನು ನೀಡಲಾಗುತ್ತದೆ. ನೀವು ಆ ರೀತಿ ಕನಸುಗಳು ನಿಮಗೆ ಯಾವ ರೀತಿ ಚಿತ್ರಣ ಬಂದಿದೆಯೋ ಅದನ್ನು ಕಮೆಂಟ್ ಮಾಡಿ, ಅದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಒಂದು ಲೈಕ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ.